ಆಳಾಗಿ ದುಡಿತಿದ್ರು, ಅರಸಾಗಿ ತಿರುಗುತ್ತಿದ್ರು, ಪಟಗ ಸೋತಿ ತಲೆಗೆ. ಹಿರಿತನ ಮಾಡುದಕ ಒಬ್ಬ
ಬೇಕಪ್ಪ ಮನೆಗೆ. ಕೀರ್ತನ ಹೇಳು ಸಾಗೋ ಇರಬೇಕು ರೊರಿಗೆ.
Hello, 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 hello.
ಪೂರ್ವ ಜನ್ಮದ ಪುಣ್ಯದ ಫಲ ದೊರಬೇಕಾದ್ರ ಕೊಡಬೇಕು ಬ್ಯಾನೆಗೆ.
ಹಸನ ಮಾಡಿ ಹೊಲ
ಏನ್ ಮಾಡ್ಬೇಕತ್ತೀರಿ?
ತಂಗಿ ಮಾಡ್ಬೇಕ
ಬಿತ್ತಗಿ.
ಮಂದಿ ಹೊಲಗೋಳು ನೀವು ಹಿಡಿಬ್ಯಾಡ್ರಿ ಗುತ್ತಿಗೆ.
ಹೌದ್, ನಮ್ಮ ಸುಂಬಳ ನಾವೇ ತಕೋಬೇಕು, ಮಂದಿ ಸುಂಬಳ ನೀವ್ ಯಾಕೆ ತೆಗಿತೀರಿ?
ಹಿಂಗ
ನಮ್ಮ ಹೊಲಾನೇ ಹಸನ ಮಾಡ್ಬೇಕು.
ಹೊಲ ಹಸನ್ ಮಾಡ್ಬೇಕಾದ್ರೆ ಏನ್ ಬೇಕು ಮಾಸ್ತರ?
ಏನ್ ಬೇಕ್ರಿ? ಅವ್ ಏನರಿ ಅಣ್ಣ ಸಾಬ?
ಹೊಲ ಹಸನ್ ಮಾಡ್ಬೇಕಾರ ರೌಂಡ್ ಅಪ್ ಬೇಕು, ಟ್ರಾಕ್ಟರ್ಲಿ ಗಳೆ ಹೊಡೆದು ಪಲ್ಟಿ ಹೊಡಿಬೇಕು.
ಹಾ.
ಅಂದ್ರೆ ಹುಲ್ಲು ಹೋಗ್ತದ.
ಅಂದ್ರ ಹೊಲದಾನ ಹುಲ್ಲು ಹೋಗ್ಬೇಕಾದ್ರ
ರೌಂಡ್ ಅಪ್ ಹೊಡಿಬೇಕೆ.
ಅಂದ್ರ ಕರಿಕ್ ಹೋಗ್ಬೇಕಾದ್ರ.
ಹಾ.
ಮತ್ತ ಆ ಹೊಲದಾನ ಕರಿಕ್ ಹೋಗ್ಬೇಕಾದ್ರ ರೌಂಡ್ ಅಪ್ ಹೊಡಿಬೇಕು.
ಹಾ, ಹಾ.
ಇದು ಪರಮಾತ್ಮ ಕೊಟ್ಟಿರ್ತಕ್ಕಂತ ಶರೀರ 3.5 ಮಳ, ಇದು 3.5 ಎಕರೆ ಹೊಲ.
ಹಾ.
ಇದರಾಗ ಕಸ ಹತ್ತದ, ಇದ್ರಾಗ ಕಸ ಹೊಡಿಬೇಕಾದ್ರೆ ಏನ್ ಹೊಡಿಬೇಕು?
ಇದಕ್ಕೇನು ಟ್ರ್ಯಾಕ್ಟರ್ಗಳ ಹತ್ತು ಡಬಲ್ ಪಲ್ಟಿ ಒಳಗ.
ಹೋಗ್ಲಾಕ ಜಾಗ ಬೇಕಲ್ಲ.
ಏನ್ ಹೋಲಿಕ್ ಒಳಗ ಹೋಗ್ಸುದು ಅದಕ್ಕ?
ಎಲ್ಲಿ, ಹಿಂದಿಂದ ಏನ್ ಮುಂದಿಂದ?
ಅದಕ್ಕೇನೋ ಅಂತಾರಲ್ಲ.
ಹಿಂಗೆಲ್ಲ.
ಹೆಂಗತ್ತೀರಿ?
ಇದು ಅಜ್ಞಾನದಾಗ ಮಾತಾಡ್ದಾಗ ಆತು.
ಹಾ, ಹಾ, ಹೇಳ್ತಾಳಪ್ಪ ತಂಗಿ.
ಆ ಅಜ್ಞಾನದಾಗ ಮಾತಾಡ್, ಜ್ಞಾನದಾಗ ಮಾತಾಡೋದು ಇಲ್ಲಿ.
ಹಾ, ಅಜ್ಞಾನದಾಗ ಮಾತಾಡೋದು ಬೇಡ.
ಅನಗೋಳಿಗೆ ಎಲ್ಲಾರಿಗೆ ಹಿಡ್ಕೊಂಡೇ ಮಾತಾಡ್ಲಿಕ್ಕತ್ತಾರ, ಬಹಳ ಒಳ್ಳೇದ ವಿಷಯ ಇದು.
ಹೌದು ಹೌದು, ಎಲ್ಲೆಲ್ಲ ಮನಕ್ ಕೊಟ್ರಿ ಅಂತ ಹೇಳ್ತಾರ ಅವ್ರು ನಿಮ್ಮ ಮುಂದೆ ಹೇಳೋದು.
ನನ್ನ ಮಾತಾಡೋದೇ ಹಿಂಗೆ ಅಂತ ಹೇಳ್ಯಾರ ಲಾಸ್ಟಿಗೆ ಬಂದ್ ಗೊತ್ತ.
ಹಾ, ಹಾ, ಹೌದು.
ಹೆಂಗ್ಯಾಕಿರೋಲ್ ಯಾಕ?
ಹಾ, ಹಾ.
ಬಹಳ ಜ್ಞಾನವಂತರದಾರ ಇಲ್ಲಿ.
ಹೌದು ಹೌದಪ್ಪ, ಅದ್ ಹೆಂಗ?
ಮತ್ತೊಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರು?
ಹಾಕಪ್ಪ, ನೀವು ಹೂವಿನಾರ ಹಾಕೊಂಡೇ ಮಾತಾಡು ನೀವು ಅಂತ.
ಹೌದು.
ಹಾ, ಗಡಬಡಿ ಬೇಡ ಇದು.
ಇರ್ಲಿ.
ಏ, ಗಡಬಡಿ ಬೇಡ. ಯಾಕಂತ ನಾ ಅತ್ತೆ 30 ಮಿನಿಟ್ ನಾ ಪಾಳಿ ಕೊಡ್ಬೇಕಂತ ಹಿಂಗ್ ಮಾತಿತ್ತು.
ಹೌದು.
ನಮ್ಮ ಪ್ರಕಾಶ್ ಅಣ್ಣ ಕುದುರೆಯವರು.
ಏನ್ ಮಾಡಿದ್ರು?
ನಮಗ ಎಂದ ಭಂಡಾರ ಕೊಟ್ಟ ನೋಡು.
ಅಂದ್ ಹಿಡಿದು ಜವಾತಿಲ್ಲತ್ತ ನಮಗ.
ತಲಿ ತಿನ್ನುದೇ ತಿನ್ನುದು.
ಹಾ, ಏ ಒಟ್ಟು ನೀವು ಹಾಡಬೇಡಿ.
ಒಟ್ಟು ಪ್ರಶ್ನೆ ಆಗ್ಬೇಕು, ಉತ್ತರ ಆಗ್ಬೇಕು.
ಪ್ರಶ್ನೆ ಆಗ್ಬೇಕು, ಉತ್ತರ ಆಗ್ಬೇಕು, ಪ್ರಶ್ನೆ ಆಗ್ಬೇಕು, ಉತ್ತರ ಆಗ್ಬೇಕು.
ಯಾಕಂದ್ರೆ ದೈವ ಹೆಂಗಿರ್ತದ ಹೇಳಕ್ ಬರುದಿಲ್ಲ.
ನೋಡು, ನಮ್ಮ ತಂಗಿ ಹೆಂಗ ಮನುಷ್ಯ ಎಲ್ಲ ಸವಾಲ.
ಪೇಪರ್ ಬರ್ಲ್ಯಾಕ ಕೂತಾರ.
ಹಾ, ಪೇಪರ್ ಕಡೆ ಕೂತಾರ ಬರ್ಯಾಕ.
ಒಂದ್ ಮಾತು ಹೇಳ್ತೀನಿ ಮುಗುಳ್ಯಾಳ ತಂಗಿಗೆ.
ಏನ್ ಹೇಳ್ತಿ ತಂಗಿಗೆ?
ಭಾಳ ಭಾಂಜಗಟ್ಟ ನಾ 2-3 ತಾಸು ಗಟ್ಲೆ ಮಾತಾಡುದಿಲ್ಲ, ಮಾತಾಡೋದು ಕೊಳೆ ಮೀನು ನಮಗಿಲ್ಲ.
ಹಾ, ಏನ್ ಅವಶ್ಯಕತೆ ಇಲ್ಲತ್ತೀರಿ?
ಸಾಲ್ಯಾಗ ಪೇಪರ್ ಬರ್ಲ್ಯಾಕ ಕೂತಾರ, ಪೇಪರ್ ಅದ 100 ಮಾರ್ಕಸ್.
ಹೌದು, ಹೊಟ್ಟೆ 100 ಮಾರ್ಕಸದ.
ಟೈಮಿಂಗ್ ಎಟ್ ಕೊಟ್ಟಾರ?
ಒಂದು ತಾಸು ಕೊಟ್ಟಾರಪ್ಪ.
ಬಿಡುದು 1.5 ತಾಸು ಹಿಡಿ.
ಹೌದಲ್ಲ?
ಟೈಮಿಂಗ್ ಕೊಟ್ಟಾರ.
ಹೌದಲ್ಲ?
ಪೇಪರ್ ಬರ್ದಾರ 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 ಬರ್ದೇ ಬರ್ದಾರ.
ಹಾ ಹಾ ಹಾ.
ಏನು ಬರಿಬೇಕಾಗ್ಯದ ಬರ್ದಾರ.
ಪೇಪರ್ದಾಗ.
1.5 ತಾಸು ಪೇಪರ್ ಬರ್ದಾರ, 2 ತಾಸು ಪೇಪರ್ ಬರ್ದಾರ, ಖರೆ ಟೈಮಿಂಗ್ ಮುಗಿತಾರ.
ಬರ್ದಾರ ನೋಡು.
ಪೇಪರ್ದಾಗ ಏನ್ ಬರಿಬೇಕಾಗ್ಯದ ನೋಡು.
ಹಾ, ಅದನ್ನ ಬರ್ದಿಲ್ಲ ಇವ್ರು.
ಅದು ಬರ್ದಿಲ್ಲ. ಮಾಸ್ತರ್ ಚೆಕಿಂಗ್ ಮಾಡ್ದ.
ಏನ್ ಬರ್ದಿರಿ ಪದದೊಳಗ?
ಶೇವತ್ ನೋಡ್ತಾನ ಹಿಂಗ ಎಲ್ಲಾ ಕೆಂಪು ಕರ್ಲಿ ಹೊಡ್ಕೋತ ಇದ್ದ ಬಡ್ಡ್ಯಾಗ ನೋಡ್ತಾನ, ಶೂನ್ಯ ಗುಂಡು ಗಾಲಿ ಬಿದ್ದದ
ಹೌದು, ಜೀರೋ ಬಿದ್ದ ಮಾರ್ಕಾಸ.
ತಂಗಿ ಭಕ್ತಿ ಪಾಲ್ ಹಿಡಿದಿದಿ.
ಹಾ ಹಾ, ಖರೆ ಅದ.
ಯಾಕ ಬಾಯ ಒಂದ್ ಜರ ಭಂಡ್ರ ಬಿದ್ದದ, ಭಾಳ ಏರ್ ಹೊಲತ್ ನಮಗ್ ದನಿ ಹೊಂಟದ.
ಹೌದು, ಇರ್ಲಿ.
ಭಕ್ತಿ ಪಾಲ್ ಹಿಡಿದಿದೆ ಅನ್ಬೇಕು, ಬಾಯಿ ಓಟ್ ಮಾಡಿ ಮಂದಿನ ಗೆದ್ದ ಬೇಡ.
ಹಾ ಹಾ, ವಿಚಾರ ಮಾಡಂತ ಮಾತದ.
ಬಾಯಿ ಓಟ್ ಮಾಡಿ ಮಂದಿನ ಗೆದ್ದಿದ್ರೆ ಹೊತ್ತೊಂಡುತನ ಅಲ್ಲ.
ಹಾ ಹಾ.
ನಾಳೆ ಹೊತ್ತು ಮುಣಗುತನ ಬಿಟ್ಟಪ್ಪ ಅಲ್ಲ.
ಹಾ, ಹಿಂಗೆ ನಡೀತದೆ ಇದು ವ್ಯವಹಾರ ಮತ್ತ.
ಮತ್ತ ಇಲ್ಲ.
ಹಾ.
ಹಂಗಂದ್ರ ನಮ್ದು ಕಡ್ತಿ.
ಹೌದು.
ಇನ್ನೊಂದು ಮಾತಂದ್ರ ಗೊತ್ತದ?
ಏನಂದ್ರಿ ನಿಮಗ?
ಸೀದಾ ಹೊಡೆದ್ರಿ.
ಹಾ, ನಂದು ಸೀದಾನೆ.
ಸೀದಾ ಆತ.
ಹಾ.
ವಂಕ್ ಹೊಡೆದ್ರೆ?
ಅವ್ರದ್ದು ಬರದೇ ಅಂಕ.
ಹಂಗಿಲ್ಲದು.
ಹಾ, ಡೂಪ್ಲಿಕೇಟ್ ಹೊತ್ತಾರ ಅವ್ರು.
ಡೂಪ್ಲಿಕೇಟ್ ಅಲ್ಲ ಮಲ್ಲಣ್ಣ.
ಹೆಂಗ?
ಏನ್ ಮಾತಾಡ್ಲಕತ್ರಿ ಫೋಕಸ್ ಇಟ್ಟು?
ಆ ಭಕ್ತಿ ವಿಷಯದ ಮ್ಯಾಗ ಜಗಳ ಅಂತ ಹೇಳ್ತಾರ.
ಭಕ್ತಿ ವಿಷಯ ಮೇಲೆ ಫೋಕಸ್ ಇಟ್ಟಿರಿ ಅನ್ಬೇಕು, ನಾ ಮಾಸ್ತರ್ ಹೇಳುದು ಅದೇ ಅದ.
ನಮ್ಮ ಜಗಳ ಆದ್ರೆ ಎದ್ರ ಬದಲಿದ್ದ ಭಕ್ತಿ ಮ್ಯಾಗ ವಿಷಯದ ಮ್ಯಾಗ ಜಗಳ ಅಂತ ಹೇಳ್ತಾರ ಅವರು.
ನಮ್ಮದು ವಿಷಯದ ಮೇಲೆ ಜಗಳದ, ಇವ್ರ ಜೋಡಿ ಆದ್ರೆ ಜಗಳದು.
ನಮ್ದೇ ಹತ್ರ ಜಗಳ, ನಮ್ಮ ಹೊಲ ನೀ ತೊಳಿ, ನಿಮ್ಮ ಹೊಲ ನಾ ತೊಳಿಲ್ ಖರೆ.
ಅದಕ್ಕೆ ಏನು ಮಾತಾಡ್ರಿ?
ಒಂದೇಳೆ ಲೆಕ್ಕ ಬಿಟ್ಟು ಹೋದ್ರೆ ಸೀಮ್ಗಳು ಬಿತ್ತತ್ತಾರ ಹೊತ್ತೊಂಡದಕ್ಕ.
ನೀವೆಲ್ಲಿ ಬಿಟ್ರಿ ಮಡ್ಡಿ ಮರಗಳೇ?
ಹಾ, ತುಂಬ್ಕೊಂಡು ಕೂತೇ ಬಿಟ್ಟಿರ್ತೀರಿ ನೀವು.
ಹೊಲ ಸೀಮಿ ತೋಳದ ಬಿಟ್ರಿ.
ಬಿಟ್ಟಿರಿ ಇವ್ರು.
ಯಾನ್ ನಡೆದ ಕೋರ್ಟ್ನಾಗ ಈ ಕಲಿಯುಗದಾಗ ಗುರ್ತದ ನಿಮಗ.
ಹಾ, ತೋಡೆ ಹೇಳ್ತಾರ ಅದಕ್ಕೆ.
ಅಣ್ಣನ ಮಾತು ನೋಡಿಲ್ಲ, ತಾಯಿ ತಂದೆ ಮಾತು ಕೇಳಿಲ್ಲ, ಅಣ್ಣತಮ್ಮರ ಮಾತು ಖಬರ್ ಹಿಡಿದಿಲ್ಲ.
ಕಬರ್ ಹಿಡಿದು ನೀವು ತಾಯಿ ತಂದೆ ಮಾತು ನೋಡಿಲ್ಲ, ಹಾಳಿ ಕೇಳಿಲ್ಲ ನೀವು.
ಕೋರ್ಟ್ ಮೆಟ್ಟಲು ಹೆಚ್ಚಿರಿ ಅಂದ ಬಗ್ಗೆ ನಿಮ್ಮಂತ ದುಷ್ಟ ಗುಣಗಳು ಗುಣ ಇರುವಂತವ್ರು ನಿಮ್ಮನ್ನ ಎಲ್ಲಿ ಇಡಬೇಕಾಗ್ಯದ?
ಇಂತ
ಆ ಪಾಪವನ್ನು ನಿಮ್ಗೆ ತಟ್ಟೆ ತರ್ತದ ಅಂತಕ್ಕಂಥ ಮಾತನ್ನ ಹೇಳಿ.
ಹೌದ್. ಹಾ, ಬಿಡಲ್ಲತ್ತ ನೋಡಿ ಹಾ ಹಾ.
ನೀವಂದ್ರೆ ನಿಮಗೆ ಅಲ್ಲ, ಈಗ ನಡೆದದ ಹಂಗ ಕಲಿಯುಗದಾಗ.
ಕೈ ನಡೆ ಹಿಂಗ.
ತಾಯಿ ತಂದೆ ಹುಟ್ಟಿ ಬೆಳೆಸಿ ದೊಡ್ಡವ್ರನ್ನ ಮಾಡಿ ಮಗಳು ಬೇಕಾದ ಗುಳ್ಳಿ ತಿನ್ಲಿ ಅಂತೇಳಿ ಅಣ್ಣ
ಅವ್ರು ಕುಡಿದು ಕೊಟ್ರ ಕೊಟ್ರ
ತಂಗಿ ಬೆಳಿಲಿ ಅಂತೇಳಿ ತಂಗಿ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಬಾಯಾನ ತುತ್ತು ಬಾಯಾಗ ಹಾಕ್ಯಾನ ಅನ್ಬೇಕು. ಅವನು ಕೋಟಿಗೆ ಹೋಯ್ತಿಂದ ಬಳಿಕ ಈಗಿನ ಕಾಲದಾಗ ನಿನ್ನ ಜಲಮಕ ನಾಚಿಕೆ ಬರ್ಬೇಕು.
ಹೌದು.
ಇದೆಲ್ಲ ಸಭಾ ವಿಚಾರ ಮಾಡುವಂತ ಮಾತು ಆಗ್ಯಾವಿಲ್ರಿ?
ಹಿಂಗ
ಕೋರ್ಟ್ ಮೆಟ್ಟ ಹತ್ತಿರೇನಿಲ್ಲ.
ಎಲ್ಲಿ ಬೇಕಾದಲ್ಲಿ ತಕರಾರಿದೆ, ನಾ ಸಹಿ ಕೊಡಲ್ಲ.
ಹಾ, ಖರೆ ಅದ. ನಾ ಕೊಡ ನೋಡು, ಹಾಕ್ ನನ್ನ ಗಂಡದ ಹಾಕ್ತಾರೆ ಮಗ.
ಆ ಫಲ ತೊಳಿ ಸಹಿ ಕೊಡಲ್ಲ. 10 ತೊಲಿ ಹಾಕ್, 10 ತೊಲಿ ಹಾಕ್, 20 ತೊಲಿ ಹಾಕ್,
ಇಲ್ಲಂದ್ರೆ ನಾನು 1 ಎಕರೆ ಹೊಲನೇ ಕೊಡು ನನಗ.
ಹೊಲ ಕೊಡು. ನೀ ಎಲ್ಲೇರಿ ಹಿಂಗ ಹೊಲ ತೋಳಾಕ ಬಂದಿ,
ಇಂಥ ತಂಗಿ ತೊಗೊಂಡು ಏನ್ ಮಾಡಿದ್ವಿ ಇವ್ರನ್ನ?
ಹಿಂಗ ಹೊಲ ತೋಳಾಕ ಬಂದ್ರ ಹಂಗ ಕೊಡೋರಲ್ಲ ನಾವು.
ಹಾ ಹಾ ಏನು?
ಹಂಗ ಮತ್ ಹೇಳ್ತಾರ, ಅರಕೇರಿ ಆಸ್ತಿ ದಕ್ಕೋದಿಲ್ಲ ನಿನಗತ್ತ.
ಹೌದು.
ಅದು ಎಲ್ಲ ಗೊತ್ತಿದ್ದ ವಿಷಯನೇ ಅದು ನಿನಗ.
ಹಾ ಹಾ ಧರ್ಮರು ಹೇಳ್ಯಾರಿ ಅದು ಮಾತ.
ಮತ್ತಿವ್ರು ಅಂದಿಗಿದಾರ ಅದನ್ನ ಮತ್ ಸಪಾದ ಮಾಡಿದ್ರು.
ಮೊದಲೇ ಮ್ಯಾಗ ಅಂತ ತೋರ್ಸತ್ತಾರ ಅವ್ರು.
ತಂಗಿ, ಈ ಆಟ ನಡೀದಿಲ್ಲ, ನಿಮಗ್ ದಕ್ಕುದು ಇಲ್ಲ.
ಹಾ, ದಕ್ಕುದಿಲ್ಲ ಇದು, ಹಾ ಹಾ ಧರ್ಮದ ತಿಂದ್ರೆ ಅದು ನಡೀತದ.
ಯಾಕತ್ ಕೇಳಿದ್ರ, ವಿಷಯ ಹೇಳಿದ್ರೆ ಹೆಂಗತ್ ಕೇಳಿದ್ರ ಸ್ವಚ್ಛ ಆಗಿರ್ಬೇಕು ವಿಷಯ.
ಏನಾಯ್ತು? ಹಾ ಹಾ ಸ್ವಚ್ಛ ಸ್ವಚ್ಛ ನೀರ್ನಾಗ.
2 ತಾಸು ಪೇಪರ್ ಬರೆದ್ರೆ ಗುಂಡು ಜೀರೋ ಗಾಲಿ ತಗೊಳ್ಳುವಂತ ಅಭ್ಯಾಸ ಮಾಡಿದ್ರಿ ಅಂದ್ರ
ಹೌದು, ಬೆಣ್ಣೆನ ಕೂತ್ ಹಠ ಹೊಟ್ಟಿರ್ಬೇಕು.
ಸಭಾ ಮೆಚ್ಚುವುದಿಲ್ಲ.
ಹೌದು ಹೌದಲ್ಲ.
ಅದಕ್ಕೆ ಹೊಲ ಹಸನ ಮಾಡ್ರಿ ಹೆಂಗ?
ಯಾವ ರೀತಿ ಹೆಸರು ಮಾಡತ್ತೀರಿ?
ಪರಮಾತ್ಮ ಕೊಟ್ಟಿರ್ತಕ್ಕಂತ 3.5 ಮೊಳ ಶರೀರ ಯಾನದ್ ನೋಡುದು.
ಹಾ, ಈ ಶರೀರದೊಳಗ
ಇಲ್ಲಿ ಹೇಳುದು ನಮ್ಮ ಎಲ್ಲಾ ಜನಕ್ಕ.
ಹಾ ಹೇಳ್ತಿ ಹೇಳ್ತೀರಿ.
3.5 ಮೊಳ ಶರೀರ ಪರಮಾತ್ಮ ಕೊಟ್ಟು ಇದನ್ನು ಸ್ವಚ್ಛ ಮಾಡ್ಬೇಕಾದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ 6 ಷಡವರಿಗಳು ತುಂಬ್ಯಾವ.
ಹೌದು, ಇದ್ರ ಒಳಗಿದ್ದು
ಇದ್ರ ಒಳಗೆ ಹೋಗ್ಬೇಕಾದ್ರೆ ಸತ್ಸಂಗ ಮಾಡು, ಜ್ಞಾನ ದೃಷ್ಟಿಯಿಂದ ತೆರೆದು ನೋಡು, ತಿಳಿದು ನೋಡು.
ಹಾ ಹಾ ತೆರೆದು ನೋಡು, ತಿಳಿದು ನೋಡು, ಹಾ ಹಾ ಅವಾಗಿದ್ರೆ ಏನಾದ್ರ ಗೊತ್ತಾಗ್ತದ.
ಇವತ್ ನಂದೊಂದು ಮಾತು ತಂಗಿ, ಭಕ್ತಿನೇ ಅದರ ಅಂದ್ರ ರೊಕ್ಕ ಬಿಟ್ಟು ಹೋಗುದು.
ಏನ ತಂಗಿಗೆ ಮಾತ? ಹಾ ಹಾ ಹಾ
ರೊಕ್ಕ
ರೊಕ್ಕ ಭಕ್ತಿ ಅಂದ್ರೆ
1 ರೂಪಾಯಿ ಕೊಡಬೇಡ ಕುದುರೆ ಸಾವುಕಾರ.
ಹಾ ಹಾ
ಮತ್ ನಿನ್ನ ಬಿಟ್ಟಪ್ಪಲು ಓಡ್ಸಾಡಿ ನಿನ್ನ ತಗೋಬೇಕಾತ.
ನಾವು ತಗೋಬೇಕತ್ತ ಆಟ.
ಇಲ್ರಿ ನಾ ಭಕ್ತಿಯಿಂದ ಬಂದೆವು ಅಂದ್ರೆ ಸೊಮ್ಮ ಮುತ್ಯಾಗ ಎಲ್ಲಾ ದೇವ್ರಿಗೆ ನಮಸ್ಕಾರ ಮಾಡುದು,
ಹಾ ಹಾ ಯಾಕೆ ಬೇಡದ್ರು ಕುದುರೆ 16,000 ರೂಪಾಯಿ ನಿನಗ?
ನಮಸ್ಕಾರ ಮಾಡು ಸರಳ ಜಪ.
ಸೊಮ್ಮ ಭಕ್ತಿ ಮಾಡ್ತೀವಿ ತನಬೇಕಾಗಿತ್ತು ಬಂದು 16,500 ಬೇಡರು ಯಾಕ?
ಮದಗಡ ಮತ್ತೆ ಹೇಳ್ದ, ಮದಗಡ ಮತ್ತೆ ಹೇಳ್ದ, ಭಕ್ತಿ ಮಾಡೋದಕ್ಕ ಭಯ ಯಾಕ, ಅಂಜಿಕ್ಯಾಕ ಸಾಯುದಕ್ಕ, ಭಕ್ತಿ ಮಾಡೋದಕ್ಕ ಭಯ
14,000 ತಗೊಂಡ, 14,000 ತಗೊಂಡ ಇಲ್ಲಂದ್ರ ಅವರು ಏನು?
ಭಯ ಯಾಕ?
ಯಾಕ, ನಿಮಗ ಅಂಜಿಕ್ಯಾಕ ಅದನ್ನ ಬೆಳೆಸುವುದಕ್ಕ, ಯಾರಿಗೇನ ಹೇಳುದಪ್ಪ, ವಿಷಯ ಹಿಡ್ಕೊಂಡು ನೀವೇ ಮುರ್ಕೊಂಡ್ರಿ ನಿಮ್ಮ ಸೊಕ್ಕ
ನಿಮ್ಮ ಸೊಕ್ಕ.
ನೀವೇ ಬೆಳಸಂಗಿತ್ತು ಚಲೋ ಬೆಳಸ್ರಿ, ಸೋಮವಲ್ಲಿ ನಾನು ಭಕ್ತಿ ಮಾಡ್ಕೋತ ಕುಂಡ್ರಿ ಅಂತ ಹೇಳಿ ಪಾಸಾಯಿ ಅವ್ರು ಯಾಕೋ ಕುದ್ರಿ ಸೊಕ್ಕ. ರೊಕ್ಕ ಅವ್ರಿಗೆ ಕೊಟ್ಟ ಮಗ ಗೋಣ್ ನನಗೆ ಯಾಸ್ತಾನ ನೋಡು.
ಹಾ, ಈ ಕಡೆ ಗುರು ಹೇಳ್ತಾನೆ ನೀವು.
ಯಾಕೆ ಕೇಳ್ರಿ, ಈ ಮುಮ್ಮೆಟ್ಟಿ ಗುಡ್ಡದ ಕ್ಷೇತ್ರದಾಗಿದ್ದು ಏನು ಈ ಭಾಗದ ನೋಡಿದು, ಈ ಭಾಗದಾಗ ಜನಪದ ಹಾಡ್ರಿ, ಬ್ಯಾಡ ಅಂತ ಅಲ್ಲ, ಜಿಗದ್ಯಾಡ್ರಿ ಕುಣ್ದ್ಯಾಡ್ರಿ, ಖರೆ ತಂಗಿ ವಿಷಯ ಎಲ್ಲಿ ತಗೊಂಡು ನೋಡ್ರಿ.
ಯಾಕ? ಹಾ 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 ಭಾಗದಾಗ ಹಾ ಹಾ ಜಿಗದ್ಯಾಡ್ರಿ ಹಾ ಹೆಂಗ?
ನಮ್ಮ ಮಾಸ್ತರ್ ಒಂದು ಮಾತಂದಿದ, ಹಚ್ಚು ಚುಚ್ಚು ವಿಷಯ, ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದಾರೆ, ಅದೊಂದು ಜಾನಪದ ಹಾಡಿದ್ರು.
ಏನಂದ? ಹಾ ಹಾ ಮಾಡಿದಾರ. ಈಗ ಹಾಡ್ಯ ನಮ್ಮ ಯವ್ವ.
ನಾವು ಏನ್ ಹಾಡಿದೆವು ನಿಜ ಹೇಳತ್ತೀನಿ ಗೆಳತಿ, ಅದ್ಯಾಕೆ ನಿನಗೆ ಹಚ್ಚು ಚುಚ್ಚು ಚುಚ್ಚು ಚುತ್ತು
ಹಾ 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 ಬತ್ತೆಪ್ಪ ನಮ್ಮ ತಂಗಿಗೆ ಸಿಟ್ಟ.
ಅದ್ಯಾಕೆ ನಿನಗೆ ಸುಸ್ತು? ಹಾ.
ಅದ್ಯಾಕೆ ನಿನಗೆ ಹಚ್ಚು ಚು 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 ಇಶೇನಿ ಅದನ್ನೇ ಮೊದಲು.
ಹಾ.
ಇವ್ರಿಗೆ ಯಾನದ ಖೋಣದ ನಿಮಗ?
ಹೆಂಗದ?
ಒಟ್ಟ ಅಡ್ಡ ವಾದ ಹಾಕೋರ್ ಬೇಕು, ಮನ್ಸಿಗೆ ಬಂದಾಗ ಬೈಯೋರ್ ಬೇಕು, ಅಡ್ಡ ತಿಡ ಜಾನಪದ ಹಾಡೋರ್ ಬೇಕು ಇವ್ರಿಗೆ.
ಹೌದು, ಬರೀ ಜಗಳ ಬೇಕು ಮ್ಯಾಳದಾಗ.
ತಂಗಿ, ನಾನು ಎಲ್ಲ ಇದನ್ನ ಪೈರಿದ ಹಟ್ಟಿ ಹೋಗಿನಿ.
ಹಾ ಹಾ.
ಇವೆಲ್ಲ ಮುಗಿಸಿದ್ಯಾವು ಸಾಕು. ಏನಂತ ಕೇಳಿದ್ರ, ಜ್ಞಾನ ಬಂದದ ಈಗ ನಮಗ.
ಗುರುನಾಥ ನಮ್ಮ ಶರಣೆ. ಹಾ ಹಾ, ಜ್ಞಾನ.
ಮೊದಲ್ ನಾವ್ ಏನ್ ಮಾಡ್ತೀವಿ ಕೂಣದನ?
ಏನು ಹೊಮ್ಮಗಡತೆ?
ಏ, ಹಾಕುದು 18ರ ಎರಡು.
ಹಾ.
ನಿನ್ನ ಬರ್ತಿದ್ರೆ ಹೇಳು, ಬರ್ಲಿಕ್ಕ ನನಗೆ ಕೇಳು, ನಿನ್ನ ತಿಂಡಿದ್ರೆ ಹೇಳು.
ನಿಮ್ಮ ಅಪ್ಪಗಿನೇ ಹುಟ್ಟಿದ್ದೆ ಅಂದ್ರ.
ಹಿಂಗೆಲ್ಲ ಹೋಗಿದ್ಯಾವು ತಂಗಿ.
ಹಾ, ಅದು ಬೇಡ.
ಎಲ್ಲ ಈಶಾಡಿ ಬಿಟ್ಟಿದೆವು. ನಿಮ್ಮನ್ನ ಇಲ್ಲಿ ಯಾಕೆ ಕರ್ಸ್ಯಾರ ಜನ?
ಯಾಕೆ ಕರ್ಸ್ಯಾರ ನಿಮ್ಮನ್ನ?
ಜಗತ್ತಿನೊಳಗ ಯೂಟ್ಯೂಬ್ದೊಳಗ ನಿಮ್ಮ ಜ್ಞಾನ ಮುಗುಳ್ಯಾಳ ಸುಮಿತ್ರಾಬಾಯಿ ಬಹಳ ಪ್ರಸಿದ್ಧದಾಳ ಅಂತ ಕೇಳ್ಯಾರ.
ಪ್ರಸಿದ್ಧರ ಅಂತ ಹೇಳಿ.
ಬಹಳ ಭಂಡಾರಿ, ಬಹಳ ಪ್ರಸಿದ್ಧದಾರ.
ಹೌದು, ಚಲೋ ಹಾಡ್ತಾರ.
ಚಲೋ ಹಾಡುತ್ತೀರಿ ಮತ್ ನೀವು.
ಹಾ, ಜ್ಞಾನವಂತರ ಅದಾರ.
ಅದಕ್ಕೆ ನಿಮ್ಮನ್ನ ಇಲ್ಲಿ ಕರ್ಸ್ಯಾರ.
ಹಾ ಹಾ.
ಇಲ್ಲಿ ಎದಕ್ಕೆ ಕರ್ಸ್ಯಾರ ತಂಗಿ?
ಜ್ಞಾನ ಅದ ಅಂತ ಹೇಳಿ.
ಮುತ್ಯಾನ ಜಾತ್ರೆಗೆ ಜ್ಞಾನ ಅಂತೇಳಿ ಜ್ಞಾನದ ನಾಲ್ಕು ಮಾತು ಹೇಳಕ್ ಕರ್ಸ್ಯಾರ.
ಹೌದು.
ಬರುದು ಬಂದಿದಿ ಜ್ಞಾನದಿಂದ, ಪಾಲು ಹಿಡಿದಿದೆ ಭಕ್ತಿ.
ಅಲ್ಲೇ ಓಂ ನಮಃ ಶಿವಾಯ ಅಂತ ನಾ ಮೊದಲೇ ಹೇಳಿನಿ.
ಗಾಡಿ ಘಟ್ರಕ್ಕ
ಹಾ ಹಾ.
ನೀ ಬಾ ಡಮ್ನಾಳ ಹುಳಿ ಅವ್ರ ಸಂಗಾಟಿಕ. ಹೆಂಗದ ಮಾತಾ?
ಹೆಂಗ?
ಇಲ್ಲಿ ಏನ್ ಮಾಡಬ್ಯಾಡ್ರಿ, ಮುತ್ಯನ ಆಶೀರ್ವಾದ ತೋರಿ.
ಹೌದು.
ಅವ್ರ ಜ್ಞಾನ ಮತ್ತಟ್ಟು ಪಡ್ಕೋರಿ.
ಪಡ್ಕೋರ್ ಹೆಚ್ಚಿನ ಪರಿ.
ಏನಿಲ್ಲ 1000 10,000 ಮಂದಿ ಕೇಳುದ ಏನ್ ಗರ್ಜಿಲ್ಲ.
ಹೌದು.
ಏನ್ ಹಿರಿಯರ್ ನಾಲ್ಕು ಮಂದಿ ಕೂತಾರ ನೋಡು.
ಇವರೇ ದೈವದ ದೇವರು.
ಅವರೇ ದೈವದ ಹೌದತ್ತಾರ, ಪಾಸ್ ಕೊಡ್ತಾರ. ನಾನು ಅವ್ರ ಜೋಡಿ ನಿನಗೆ ಟಾಳಿ ಕೊಟ್ಟು ನಿನಗೆ ಸತ್ಕಾರ ಮಾಡ್ತೀನಿ ಶಿವ.
ಹೌದು ಹೌದು.
ಇದನ್ನ ಬ್ಯಾಶ್ ಹೋಗು.
ಹಾ ಹಾ.
ಬೆಟ್ಟಿಗೆ ವಿಷಯದಾಗ ಬಿಡುದಿಲ್ಲ, ಯಾರು ನಿಮ್ಮ ಯಾರು ಕಮ್ಮಿ ಇರುದಿಲ್ಲ.
ಹಾ ಹಾ.
ಎಲ್ಲ ವಿಷಯದಾಗ ಜ್ಞಾನದವರು ಇರ್ತಾರ.
ಇರ್ತಾರ ನೋಡಿ, ಇರ್ತಾರ.
ಅದಕ್ಕೆ ಇಲ್ಲಿ ಜ್ಞಾನವಂತರ ಸಭಾ ಕೂಡ್ಯದ.
ಹೌದು.
ಮಾಳಿಂಗರಾಯಗ ತ್ರಿಕಾಲ ಜ್ಞಾನಿ ಅಂದಾರ, ಅಮೋಘ ಸಿದ್ಧಗ ತ್ರಿಕಾಲ ಜ್ಞಾನಿ ಅಂದಾರ.
ಹಾ ಹಾ, ಇದ್ರ ಯಾಕಂದ್ರು?
ಹಿಂದ ಮುಂದಿನ ಸುದ್ದಿ ಹೇಳ್ತಕ್ಕಂಥವ್ರು ಜ್ಞಾನಿಗಳದ.
ಅದಕ್ಕಂದಾರ ಅವ್ರಿಗೆ.
ಇಲ್ಲೇ ನೋಡ್ರಿ, ನಮ್ಮ ಬಿಜಾಪುರದ ಜ್ಞಾನ ಯೋಗಾಶ್ರಮದ ನಡೆದಾಡು ದೇವರ ಶತಮಾನದ ಸಂತನ ಅಂದ್ರ.
ಸಿದ್ದೇಶ್ವರ ಅಪ್ಪಾಜಿ. ಹೌದು ಹೌದು.
ಶತಮಾನದ ಸಂತ.
ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಾಜಿ ಅಂತ ಹೇಳಿದ್ರು.
ಸಂತನಂದರೆ ಯಾರು, ದಿವ್ಯತೆಗಳರಿತವರು. ಹೌದಿಲ್ಲ? ಅಂತ ಜ್ಞಾನ ಜಗತ್ತಿಗೆ ಕೊಟ್ರವ್ರು. ನೀವು ಹೇಳು ಲೆಕ್ಕಾದ್ರೆ ಕಣ್ಣು ಮುಚ್ಕೊಂಡು ಕೂತಿದ್ರೆ ಹೆಂಗಾಗ್ತಿತ್ತು ದಗದ?
ಹೇಳ್ತಾರ, ಕೈ ಬಂದು ಕೈ ಚಿಗುತ್ತ ಹೇಳ್ಯಾರ ಪಾಂಡುರಂಗನ ಅವರು ಜ್ಞಾನದ.
ಹೇಳ್ತಾರದ ಮಾಸ್ತರ್ ವಿಷಯ ಏನೇನ್ ಹೇಳ್ಬೇಕಾಗ್ಯದ?
ಹಾ, ಹೇಳ್ರಿ.
ನಾ ಯಾಕೆ ಹೇಳ್ಬೇಕಾಗ್ಯದ ಈ ಮಾತು ಕೇಳಿದ್ರೆ?
ಮೂರು ಸಲ ತಿಳಿಯಂಗ ಸ್ವಲ್ಪ ಸ್ವಲ್ಪ ಬಟ್ಟೆ ದಂಡ ದಂಡಿ.
ಇಲ್ಲ.
ಹಾ.
ಈ ನಮ್ಮ ಜನಕ್ಕೆ ಹೆಂಗ್ ಹೇಳ್ಬೇಕು, ಹಿಂಗ ಲೋಕಲ್ದಾಗ ಬಿಡಿ ಬಿಡಿಸಿ ಗೌಕಿ ಭಾಷಾದಾಗ ಹೇಳಿದ್ರೆ ತಿಳಿತಾ ಅಂತ ಹೇಳ್ತೀನಿ ನಾ.
ಹೌದು ಹೌದು.
ಅಂದವ್ರು ತುಸು ಬಾಯಿ ಓಟ್ ಮಾಡ್ದೆ ಮಗಳಾಗ ಭಾಷೆ ಗೆದ್ದಿ ಹೊರ ಅಂದ್ ಬರ್ತಾರೆ ಇವ್ರು.
ಹಾ ಹೌದು.
ಈ ಕಂಪನಿ ನೋಡಿದ್ವು ಅದ್ರಿ ನಮ್ಮ ಕಂಪನಿ.
ಹಂಗ ಅಮ್ಮಗ ಮೈ
ಕಾಸು ವಿಜುಗೌಡ ಸೋಲ್ಬೇಕ.
ಹಾ.
ಕೊಣಬಾಯಿಗಾದ್ರೆ ಬೀಳ್ಬೇಕಿವ.
ಹೌದು.
ಹಾ, ನೀವು ಮಾತಾಡ್ಕೊಂಡ್ರಿ ನಾವು ನನಗೆ.
ಇವ ಆತನ ನೀ ಏನೋ ಪಿನ್ ಮಾಡಿರ್ತಾನೆ ಇವ ಕುದುರೆ ಸಾವ್ಕಾರ.
ಶಿವಾನ ಫೋನ್ ಹಚ್ಚ ನಮ್ಮ ಬಂಡರ್ ಸಾಕ್ಷಿಯಾಗಿ ಹೇಳ್ತೀನಿ.
ಹಾ ಹಾ.
ನಾವೇನ್ ತಂಗಿ ಜೋಡಿ ಫೋನ್ ಮೇಲೆ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ, ಮಾತಾಡಿಲ್ಲ, ಏನೂ ಇಲ್ಲ.
ಹೌದು.
ನಮ್ಮ ಶಿವಾನದ ನಮಗ ಕಾಂಟ್ಯಾಕ್ಟ್ ಅದ.
ಹೌದು.
ಆಕೆ ಹಾದಿ ಕೇಳಲ್ಲ ಗೊತ್ತಿಲ್ಲ, ಶಿವಾನ ಹಚ್ಚಿ ಹಾದಿ ಕೇಳ್ತೀನಿ ನನಗೆ.
ಹೌದು ಹೌದು ನೋಡು.
ಎಷ್ಟು ಬರತ್ತು ಅದ.
ಹಾ ಹಾ.
ಯಾಕಂತ ಕೇಳಿ, ಇನ್ನಿ ತಂಗಿ ಒಬ್ಬಕಿನೇ ಅಲ್ಲ.
ಹಾ ಹಾ ಹಿಂಗ.
25 ವರ್ಷ ಬಂದ್ರು ಸಹಿತ.
ನಮ್ಮ ಹಿಂದ ಹಾಡಕ್ ಬಂದ ತಂಗಿ ಸಕ್ಕುಬಾಯಿ ಅವ್ರಿಗೆ ಕೇಳ.
ಐತಿ ಅವ್ರ ಗುರುತಿ ಅದ.
ಹಿಂದ 4 ವರ್ಷ ನಮ್ಮ ಊರಾಗ ಹಾಡಿ ಹೋಗ್ಯಾಳಕ್ಕೆ ತಂಗಿ.
ಹಾಡ್ಯಾರ. ಅದಕ್ಕೆ ಇಲ್ಲಿ ಎದಕ್ಕೆ ಕರೆಸ್ತೇವ್ ನಾವು ಜಾತ್ರೆಗೆ ಅಂತ ಕೇಳಿದ್ರೆ, ನಾವು ಯಾರ ಜೋಡಿ ವಾದ ಮಾಡುದು, ಅಡ್ಡ ತಿಡ ಬೈಯುದು ಇಂಥದ್ ಮಾಡಂಗಿಲ್ಲ ಇಲ್ಲಿ.
ಹಾ ಹಾ. ಹೌದು ಹೌದು.
ಏನಿದ್ರು ಇಲ್ಲಿ ಜ್ಞಾನವಂತರ ಸಭಾ.
ಹೌದು, ಜ್ಞಾನ.
ಜ್ಞಾನದ ಭಕ್ತಿ ಮಾರ್ಗದೊಳಗೆ ಜ್ಞಾನ ಬೀರ್ಲಿ.
ಹೌದು.
ಅದ್ರ ಸಲುವಾಗಿ ಕರ್ಸೋದು. ಯಾಕಂದ್ರೆ ಬಹಳ ಮಂದಿ ಆಗಿ ಹೋಗಿ ಬಂದಾರ ಇಲ್ಲಿ.
ಇವಾಗ
ಸೊನ್ಯಾಳ ಹನುಮಂತ ಗೌಡ್ರು ಬಂದಾರ.
ಹೌದು.
ಬಹಳ ಮಂದಿ ಹಿರಿಯರು ಬಂದ್ ಹೋಗ್ಯಾರ.
ಹಾ, ಹಾ.
ಅದಕ್ಕೆ ಭಕ್ತಿ ಅಂತಕ್ಕಂಥದ್ದು ಹೆಂಗದ, ಭಕ್ತಿ ಅಂದ್ರೆ ಏನು?
ಹಾ ಹಾ.
ಇದು ಮೊದಲು ಬಿಡಿಸ್ಬೇಕಾಗಿತ್ತು.
ಹೌದು.
ಎಟ್ಟು ಭಕ್ತಿ ಮಾಡಿದವ್ರು ಹೇಳಿರಿ, ಇಲ್ಲ ತೋನದ್ರೆ ಹೇಳ್ರಿ ಖರೆ.
ಹಾ.
ಆದ್ರೂ ಅವರೆಲ್ಲಾ ಭಕ್ತಿ ಮಾಡ್ಬೇಕಾದ್ರೆ ಮೊದಲ ಜ್ಞಾನ ಮುಖ್ಯದ ಜ್ಞಾನ.
ಹೌದು, ಸ್ವಲ್ಪ ಕೂತ್ರ ಆಗುದ್ರ ಕೆಲಸ.
ಸುಮ್ಮ ಕೂತ್ರ ಕೆಲಸ ಆಗುದಿಲ್ಲ. ಭಕ್ತಿನೇ ಮಾಡ್ಬೇಕ, ಒಳಗ್ ಮೂಡಬೇಕದು.
ಹಾ ಹಾ.
ಅವಾಗ ಮಾಡ್ಲಿಕ್ಕೆ ಬರ್ತದ. ಅದಕ್ಕೆ ಮಾತಾಡೋದು ಮುಂದೆ ಹಸನ ಮಾಡಿ ಹೊಲ ಹೆಂಗ ಮಾಡೋದು ಬಿತ್ತಿಗೆ.
ಬಿತ್ತಿಗೆ ಹೇಳು, ಬೆತ್ತನಿ ಬ್ಯಾಸ್ಯಾಗ ಜ್ವಾಳ.
ಕೇಳು, ಹಸನ ಮಾಡಿ ಹೊಲ ಮಾಡಬೇಕು ಬಿತ್ತುಗಿ. ಮಂದಿದು ಹೊಲ ನೀನು ಹಿಡಿಬೇಡ ಗುತ್ತಿಗೆ. ನೀನು ಬಂಡಿಗೆಲ್ಲ ಹೊಡೆದು ಬಾಂದಿಗೆ ಹಚ್ಚಬೇಕಾದ್ರ ಕೈಯಾಗ ಹಿಡಿಯ ಸುತ್ತಗೆ.
ಒಬ್ಬ ಬೇಕಪ್ಪ ಮನೆಗೆ.
ಕೀರ್ತನೆ ಹೇಳುತ್ತದು ಇರಬೇಕು ನನಗೆ. ಪೂರ್ವ ಜನ್ಮದ ಪುಣ್ಯ ಫಲ ಬರ್ಬೇಕಾದ್ರ
ಗುರುಬೇಕು ಬೆನ್ನಿಗೆ.
ಸೋನದ ಗಳಿಗೆ ತುಂಬಿ ಹಾಕಬೇಕು ಮೆತ್ತಗೆ. ಕಾಕ, ಮಗನ ಲಗ್ನ ಮಾಡ್ಬೇಕಾದ್ರ ತೆಗೆದು ನೋಡು ಹೊತ್ತಿಗೆ. ನೀನು ಲಗ್ನ ಮಾಡಿ ಅಂತ ಲಯದಾಗ ಇರಬೇಡ, ಒತ್ತ ಬಿಡ್ತಾರೋ ಕುತ್ತಿಗೆ. ಹಿರಿತನ ಮಾಡೋದಕ್ಕೆ ಒಬ್ಬ
ಬೇಕಪ್ಪ ಮನೆಗೆ.
ಕೀರ್ತನೆ ಹೇಳುತ್ತದು ಇರಬೇಕು ನನಗೆ.
ಪೂರ್ವ ಜನ್ಮದ ಪುಣ್ಯ ಫಲ ಬರ್ಬೇಕಾರ
ಗುರುಬೇಕು ಬೆಟ್ಟಿಗೆ.
ಒಕ್ಕಲತನಕ್ಕ ಬೇಕ್ರಿ.
ಏನ್ ಬೇಕಪ್ಪ?
ಹಿರಿಯರಿಗೆ ಅದು ಗೊತ್ತ ಐತ್ರಿ. ಒಕ್ಕಲತನಕ್ಕ ಬೇಕ್ರಿ ಖೀಲ ಜಂತಗಿ.
ಬೇಕು ಕೀಲ ಜಂತಗೆ.
ನಿನ್ನ ಮಗ ಸಸಿಗೆ ಬಹಳ
ಕುಡಬೇಡ ಸಲಿಗೆ.
ಯಪ್ಪ ಸಲಿಗೆ ಕೊಟ್ರ ನಿಮ್ಮ ನಿಲಗಿ ಹರದವರು ಕಾಶಿ ಬಿಡ್ತಾರ ಹಲಿಗೆ.
ಅಲಗೆ ಬೇಕಪ್ಪ ಮನೆಗೆ. ಕೀರ್ತನೆ ಹೇಳುತ್ತದು ಇರದ ಗುರುರೇ.
ಪೂರ್ವ ಜನ್ಮದ
ಪುಣ್ಯ ಫಲ ಬರ್ಬೇಕಾರ ಗುರುಬೇಕು ಬೆಟ್ಟಿಗೆ.
ತಾಯಿ ಕೈಲೆ ಉಣ್ತೀರಿ ಬಿಸಿ ಬಿಸಿ ಅಡಿಗೆ, ಮಡದಿಗೆ ಅಂಜಿಕೆ ಹಾಕಿ ತೋರಿಸ್ಬೇಡ.
ಏನ್ ಉಣ್ತಿದ್ಯಪ್ಪ? ಅಡಿಗೆ. ತೋರಿಸ್ಬೇಡ ಬಡಗಿ.
ಏ ಬಡಗಿ ತೋರಿಸಿದರ ಭಯ ಬರ್ಲಾರ ನಿನ್ನ ನೆತ್ತ ಕೊಡ್ತಾರೋ ಗಡಿ.
ಬರ್ದಾರೋ ಗಡೆಗೆ.
ಹಿರಿತನ ಮಾಡುದು
ಕೋಪ ಬೇಕಪ್ಪ ಮನೆಗೆ. ತೀರ್ಥ ಹೇಳುತ್ತದು ಇರದ ಗುರುರೇ.
ಪೂರ್ವ ಜನ್ಮದ
ಪುನಃ ಬರಬೇಕ ಗುರುಬೇಕು ಬೆಟ್ಟಿಗೆ.
ಆಗಿನವ್ರಿಗೆ ಬೈದು ನೋಡ್ರಿ, ಕಾಕ ಬರ್ತಿದ್ದಿಲ್ರಿ ತಿರುಗಿ.
ಏನಾಗ್ತದಪ್ಪ? ತಿರುಗಿ.
ಈಗಿನವ್ರಿಗೆ ಬೈದರ ಬರ್ತಾವ ಗಾಳಿಯ ಮರಿಗೆ. ಹಿಂಗೆಲ್ಲ ಮಲಣ.
ಆಹಾ.
ಆಗಿನವ್ರಿಗೆ ಬೈದು ನೋಡ್ರಿ, ಬರ್ತಿತ್ತಿಲ್ಲ ತಿರುಗಿ.
ಈಗಿನವ್ರಿಗೆ ಬೈದು ನೋಡ್ರಿ,
ಬರ್ತಾವ ಗಾಳಿ ಮರಿಗೆ ಅತ್ತ.
ಹಾ ಹಾ ಇದ್ರಾಗ ಏನ್ ಗೊತ್ತೇ ಇಲ್ಲ ಇವಕ್ಕ.
ಹಂಗಿತ್ತನ ಮಲ್ಲಣ್ಣ.
ಮೊದಲ ಕಾಲ.
ಗಂಡನ ಮನ್ಯಾಗ ಹೊಸಗುಡು ಹೊತ್ನಾಗ ಮನ್ಯಾಗ ತಾಯಿ ತಾಕೀತು ಮಾಡಕ್ಕೆ.
ಏನು? ಏನಿತ್ತು ಮಾಡ್ತೀರಪ್ಪ?
ನಿನ್ನ ಗಂಡ, ಅತ್ತಿ, ಮಾವ, ಮೈದ್ನ ಯಾನೇ ಅಲ್ಲಿ ಹೊಳ್ಳಿ ತಿರುಗನಿ ಬೇಡ.
ಆ ಯಾರಿದ್ರು ಕೂಡ ತಿರುಗಾರಿ ಬೇಡ ಅವ್ರಿಗೆ.
ಅವ್ರ ಅಂದುದು ದುಃಖ ನಿನ್ನ ಮನಿ ಒಳಗೆ ನುಂಗಿ ನಿನ್ನ ಪ್ರಪಂಚ ಸಾಗಿಸು.
ಹೌದ್ ಹೌದಪ್ಪ.
ತವರು ಮನಿ ಹೆಸರು ತಗೊಂಡು ಬಾ ಹಿಂಗ ತಾಕೀತು ಮಾಡಿ ಹಚ್ಕೊಡ್ತಿಲ್ಲ ಅವ್ವ.
ಹೌದ್ ಹೌದು, ತಾಯಿ ಮಗಳಿಗೆ.
ಈಗ ಹೋಗ್ಬೈ.
ಹಾ. ಹೌದು, ನಿಮ್ಮ ಅವ್ವ ಅಪ್ಪಗ.
ಹೋಯ್ ತಿಂಗಳು 2 ತಿಂಗಳು ಅಂದಾಜು ನೋಡು.
ನೋಡು.
ಫೋನ್ ಮಾಡು ನಮಗ.
ಹಾ ಹಾ.
ಬರ್ತೇವ ನಾವು ಗಾಡಿ ತಗೊಂಡು ಇಬ್ಬರನ್ನ ಹೇರ್ಕೊಂಡು ಬರ್ತೇವೆ, ಇಲ್ಲೇ ಇರಾಕತ್ತಿ.
ನಾವು ಇಲ್ಲೇ ಇರತ್ತೆ, ನಮ್ಮ ಮನೆಗೆ ಬಂದು ಕಟ್ಟಿ ಕೊಡ್ತೇವೆ ನಿಮಗೆ.
ಅತಾರಿ ಹಿಂಗ ಹಿಂಗ ಕಾಲದ.
ಸದ್ ಹಿಂಗ ನಡೆದ ಈಗ.
ಹಂಗ ನಮ್ಮ ತಂಗಿಗೆ ಬರೀ ಹಚ್ಚು ಚುಚ್ಚು ಹೇಯಾಸಿ ಮಾತಾಡ್ಬೇಡ್ರಿ ಎಲ್ಲ ನೋಡ್ರಿ.
ಹಾ, ಒಂದು ಕರ್ತಿಗೆ.
ಹೇಯಾಸಿ ಮಾತಾಡ್ಬೇಡ್ರಿ, ಹಂಗ ಅನ್ಬೇಡ್ರಿ, ಹಿಂಗ ಅನ್ಬೇಡ್ರಿ ಅಂತಲ್ಲತ್ತಾರ.
ಹಾ ಹಾ.
ಆ ಯಾಕತ್ಕೆ ತಂಗಿ.
ಹೌದು, ಬಂದಂಗೆಪ್ಪ ಗಾಳಿ.
ನಿನಗೊಂದು ಮಾತು ಹೇಳ್ತೀನಿ.
ಏನ್ ಹೇಳ್ತೀರಿ ತಂಗಿಗೆ?
ಜಾನಪದದೊಳಗೆ ಸೈರಾರು ಮಾಡು.
ಹೌದು.
ಸ್ಟೇಜಿಗೆ ಹಾಡಿದೆಪ್ಪ ಅಂದ್ರೆ ಹೆಂಗ ಆಗ್ತದ ಖೂನದ?
ಹಂಗ.
ಮನುಷ್ಯ ಯಾವ ಮನುಷ್ಯ ಎಲ್ಲಿ ಇರ್ಬೇಕು ಅಲ್ಲಿ ಇರ್ಬೇಕಾಗ್ಯದ.
ಹಾ ಹಾ ಹಾ.
ಯಾಕಂತ ಕೇಳಿ ನಿನಗೆ ಹಾಡಬೇಡ ಅಂತಲಕ್ಕಂಥದ್ದು ನನಗೆ ಏನು ಹಕ್ಕಿಲ್ಲ.
ಹೌದು ಹೌದಲ್ಲ.
ಯಾಕಂತ ಕೇಳಿ ಮುಂದಿನ ಸಂದಾಗ ಅವರು ಎಲ್ಲ ಚೇಂಜ್ ಆಗ್ಯದ, ಯುಗ ಚೇಂಜ್ ಆಗ್ಯದ, ನಾವು ಹಂಗ ಹಾಡ್ತೇವೆ ಹಿಂಗ ಹಾಡ್ತೇವೆ, ಎಲ್ಲಿ ಯಾನ್ ಮಾರ್ಕೆಟ್ ಆತ ಅದನ್ನ ಮಾಡ್ರಿ.
ಹಾ ಹಾ, ಮಾರ್ಕೆಟ್ ಆಗೋದು ಮಾಡ್ರಿ.
ಇಲ್ಲಿ ನಿಮ್ಮನ್ನ ಮಾರ್ಕೆಟ್ ಹೋತ್ ನಾ.
ಹೌದು, ಎಲ್ಲಿತ್ತಾರ ಮುನ್ಸಿಪಾಲ್ಟಿ ಮಾತಾಡ್ರಿ, ಕೇಂದ್ರ ಮಾತಾಡತ್ತಾರ ನಮಗೆ.
ಇಲ್ಲಿ ಏನ್ ಯಾರು ಕೇಳಿದ್ರು ಇಲ್ಲಿ ಒಬ್ರೇ ಪಾಯಿಂಟ್ ಅಂದಾರ ದೈವ.
ಹಾ ಹಾ.
10 ಮನಿಗೆ ಬಂದು ಕೂತಾರ, ಎಟ್ಟು ಕೇಳ್ಯಾರ ಕೇಳ್ಕಿನಿ ಸಾಕಾದವ್ರು ಹೋಗ್ಯಾರ ಖರೆ, ನಿಮಗೆ ಯಾರಿಗಿ ಪಿಟ್ಟಂದಿಲ್ಲ.
ಹೆಂಗ ಕೂತಾರ ಹಂಗೆ ಕೂತಾರ. ಹಾ ಹಾ. ಹಾ ಹೌದು, ನೀವು ಹೆಂಗ ಹಾಡ್ರಿ ಅಂದಿಲ್ಲ, ಹಂಗ ಹಾಡ್ರಿ ಅಂದಿಲ್ಲ ಅವ್ರು.
ಇಲ್ಲಿ ಏನ್ ಮಾರ್ಕೆಟ್ ಆಗ್ತದ? ಹೂವು ಮಾರು ಜಾಗದಿಲ್ಲಿ ಹುಲ್ಲು ಮಾರಂಗಿಲ್ಲ.
ಹಾ, ಹೂವ ಹೂವ ಹೌದು ಹೌದು.
ನಡೀತಿರ್ತಾವ ಒಂದೊಂದು ಊರಾಗಿಲ್ಲ ಎಲ್ಲಾ ಬೇಕಾಗ್ತಿರ್ತದ.
ಹೌದು.
ಇಲ್ಲಿ ಏನ ಸ್ಪಷ್ಟ ಏನಂತ ಕೇಳಿದ್ರೆ ಹೂವು ಮಾರು ಜಾಗ ಇದು.
ಹೌದಪ್ಪ ಹೌದು.
ಇಂತಾದ ಮಾರುದು ಇಲ್ಲಿ.
ಹಾ ಹಾ.
ಈಗಿನವ್ರಿಗೆ ಅಂದ್ರೆ ಹೊಳ್ಳಿ ತಿರುಗಿ ಬರ್ತಾರ.
ಹೌದು ಹೌದು. ಹೆಂಗ
ಮೊದಲನೇ ಬರ್ತಿತ್ತಿಲ್ಲ, ತಪ್ಪಿಸ್ಕೊಂಡು ಹೋಗ್ತಿದ್ರು ಮಲ್ಲ.
ಬರ್ತಿದ್ದಿಲ್ಲ ಅವ್ರು. ಹೌದು ಹೌದಪ್ಪ ಹೌದು.
ಹೆಂಗ ಆಗಿನವ್ರಿಗೆ ಬೈದು ನೋಡಿ ಬರ್ತಿದ್ದಿಲ್ಲ ತಿರುಗಿ,
ಹೆಂಗ ಬರ್ತಾರ ಈಗ?
ತಿರುಗಿ
ಈಗಿನವ್ರಿಗೆ ಬೈದರ ಬರ್ತಾವ ಗಾಳಿಯ
ಮರಗಿ
ಪಾಲಕ್ ಬಂದ ಹೊಲ ಮಾರಿ ಸಾಲ ಮಾಡಿ ಸಾಯುದಕ್ಕಾಗಿ ಹೋಗ್ತಾರ ಮುಂಬೈಗೆ.
ಬೈಗಿ
ತೀರ್ಥನ ಮಾಡುದಕ್ಕೆ ಒಬ್ಬ
ಬೇಕಪ್ಪ ಮನೆಗೆ
ತೀರ್ಥನ ಹೇಳುವುದು ಇರಬೇಕು ಗುರುಗೆ. ಪೂರ್ವ ಜನ್ಮದ ಪುಣ್ಯ ಫಲ ಬರ್ಬೇಕಾದ್ರೆ
ಗುರು ಬೇಕು ಬೆನ್ನಿಗೆ.
ಇದ್ದದ್ದು ಎಲ್ಲಾರ್ದು, ಇದ್ದದ್ದು ಎಲ್ಲಾರ್ದು, ಇದ್ದದ್ದು ಎಲ್ಲಾರ್ದು, ಇದ್ದದ್ದು ಎಲ್ಲಾರ್ದು ಹೋಯ್ತಪ್ಪ ಹುಡುಗಿ, ಹುಡುಗಿ ಹೋದ ಮೇಲೆ ಬರ್ದವರು ಗುಡಿಗೆ.
ಹುಡುಗಿ
ಯಪ್ಪ ಹರಕೆ ಮಾಡ್ತೀನಂತ ಇದ್ದದ್ದು ಭಂಡಾರ ಬಡ್ಕೋತಾವ್ರು ಹಣೆಗೆ.
ಹಣೆಗೆ
ತೀರ್ಥನ ಮಾಡುದಕ್ಕೆ ಒಬ್ಬ
ಬೇಕಪ್ಪ ಮನೆಗೆ.
ತೀರ್ಥನ ಹೇಳುವುದು ಇರವ ಗುರುಗೆ. ಪೂರ್ವ ಜನ್ಮದ ಪುಣ್ಯ ಫಲ ಬರ್ಬೇಕಾದ್ರೆ ಗುರು
ಗುರು ಬೇಕು ಬೆನ್ನಿಗೆ.
ಬಾಳ ಮೇಳಾಗಿ ಹೋದು.
ಎಲ್ಲಿ ಹೋದಪ್ಪ?
ಎಲ್ಲಿ ಹೋದ್ವ? ಹದ್ದಿನ ಗುಡಕ್ ಹೋದ ನಮ್ಮ ಮಾಮ. ಮಾಮ ಹದ್ದಿನ ಗುಡಕ್ ಹೋಗೋ ಮ್ಯಾಲ ಹೋಗ್ಯದ, ಅಲ್ಲಿ ಒಂದು ಹೋಗ್ಯದ.
ಇನ್ನ ಹೋಗ್ತಾರ ಬರ್ತಾರ ಅವ್ರು. ಹಾ ಹಾ.
ಈ ಸತ್ಸಂಗದಾಗ ಬಾಳ ಹೋಗ್ಯಾವ.
ಹಾ, ಎಷ್ಟೋ ಮೇಳ.
ಸೋಮ ಊರಿಗೆ ನಾಲ್ಕೈದು ಮ್ಯಾಲ ಮಾಡುದ, ಡೋಳು ತಗೊಳುದ, ನಾಲ್ಕು ದಿನದಾಗ ಹೊಡ್ಕೊಂಡು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಹೋಗೋದು.
ಹಾ ಹಾ. ಹೌದು, ಪಗಾರ ಕೊಡೋಣ
25 ವರ್ಷ ನಡಿಬೇಕಾದ್ರೆ ಆ ಅಂಶದ ಮುತ್ತನ ಪುಣ್ಯ ಅದ, ಅದು ಆಶೀರ್ವಾದ ಅದನ್ನ ನಡೀತದ ಸತ್ಸಂಗ ಹಿಂಗದ.
ಹೌದು. ನಡ್ದ ನಡ್ದರಿ. ಹಂಗ ಆಗುದಿಲ್ಲ ಆಗುದಿಲ್ಲ.
ಸೋಮ ನಾ ಮಾಡ್ತಂದ್ರೆ ಆಗುದಿಲ್ಲ,
ಹಿಮ್ಮ್ಯಾಳ ಹಾಡೋರು ಒಂದು ಊರನವರು, ಮುಮ್ಮ್ಯಾಳ ಹಾಡೋರು ಒಂದು ಊರನವರು.
ನಡೆಯಲ್ಲದು ಹಂಗ.
ಅದು ಒಂದಿನ ಹೋಗಿ.
ಬಹಳ ಮೇಳ ಆಗಿ ಹೋದು ಮನವಿ ಮದುಗೋಣ ನೀದರಿಗೆ 4 ದಿನದಾಗ ಸಾಕು ಮಾಡಿ ಡೋಳು ಶಿಕ್ಷಾ ಗುಟ್ಟಿಗೆ. ಗುರುವ ಮದಗೊಂಡ ಶಿಕ್ಷಣ ಕಲಿಸಾನ ಅಂಜಿಕೆ ಗೌಡ್ರಿಗೆ. ಹಿರಿತನ ಮಾಡುದಕ್ಕೆ ಒಬ್ಬ ಬೇಕಪ್ಪ ಮನೆಗೆ.
ಚೇತನ್ ಹೇಳುವುದು ಇರಬೇಕು ಗುರುವಿಗೆ. ಪೂರ್ವ ಜನ್ಮದ ಪುಣ್ಯ ಫಲ ದೊರಕಬಲ್ಲ ಗುರು ಬೇಕು ಬೆನ್ನಿಗೆ. ಜತ್ತ ತಾಲೂಕದಾಗ ನಮ್ಮೂರು ಕೋಣಬಾಗಿ. ಜತ್ತ ತಾಲೂಕದಾಗ ನಮ್ಮೂರು ಕೋಣಬಾಗಿ. ಶಿಸ್ತಾಗ ನೋಡಿ ವಸ್ತಿ ಮಾಡಿ ನಾಡಗೌಡ ಅಂಬೋಗಿ. ನಮ್ಮ ಗುರುವ ಮದಗೊಂಡ ಮನವಿ ಮದಗೊಂಡ ನಮಗ ಶಿಕ್ಷಣ ಕಲಿಸ್ಯಾರ.
ಅಂಜಿಕೆಲ್ರಿ ಯಾರಿಗೆ.
ಹಿರಿತನ ಪರ್ವತ ಬೇಕಪ್ಪ ಮನೆಗೆ. ಚೇತನ್ ಹೇಳುವುದು ಇರಬೇಕು ಗುರುವಿಗೆ. ಪೂರ್ವ ಜನ್ಮದ ಪುಣ್ಯ ಫಲ ದೊರಕಬಲ್ಲ ಗುರು ಬೇಕು ಬೆನ್ನಿಗೆ.